Hey guys, welcome back to non YouTube channel ಇಲ್ದಿರೋ ವ್ಲಾಗ್ಗೆ. ಇವತ್ತು ಶ್ರಾವಣ ಪ್ರಯುಕ್ತ ನಾನು ನಮ್ಮ ಅತ್ತೆ ಹೂವು ಕುಯ್ಕ ಬರಕತ್ತೀವಿ. ಏನು ಸ್ಪೆಷಲ್ ಮಾಡ್ತಾರೆ ಕೇಳೋಣ. ಇವತ್ತು ಹಬ್ಬದ ಸ್ಪೆಷಲ್ ಏನೇನು ಮಾಡ್ತೀರಾ? ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ? ಏನಾಯಿತು?
ಐಸ್ ಬನ್ನಿ.
ಏನು, ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ? ಹೂವು ಒಳಗಿರುತ್ತೆ ಅನ್ಸುತ್ತೆ, ಹೋಗ್ಬರೋಣ ಬನ್ನಿ.
ಅಲ್ಲಿಲ್ಲ ಇದೆ ಗೊತ್ತಾ?
ಹೂವು ಕುಯ್ಯಕ್ಕೆ ಬಂದ್ವಿ ಇಲ್ಲಿ ಇವತ್ತು. ಎರಡು ಅಷ್ಟೇ ಸಿಕ್ಕಿದೆ, ಇವಾಗ ಮೂರನೇ ಕೂತಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಬ್ಬಕ್ಕೆ ಏನೇನು ಅಡುಗೆ ಮಾಡ್ತೀರಾ?
ಜಿಗಣೆ ಒಂದು ಹತ್ತಿದ್ರೆ ಕಾಲಿಗೆ ಮಸ್ತ್.
ಏನಾಯಿತು? ಏನಾಯ್ತು ರೀ ಅತ್ತೆ? ಜಿಗಣೆ ನೋಡಿ ಗಾಯ್ಸ್, ಜಿಗಣೆ ಜಿಗಣೆ ನನ್ನ ಕಾಲಲ್ಲಿ ನೋಡ್ಕೊಂಡು. ಇಲ್ಲಿಲ್ಲ, ಚಪ್ಪಲಿ ಹರಿದೋಗಿದ್ದಾವೆ ಗೈಸ್. ಜಿಗಣೆಗೆ ಹೆದ್ರಕಂತಾರೆ ಗೈಸ್ ಇವ್ರು ಬರೀ. ಏನು ಜನ ನೋಡ್ರಿ, ಹೂವು ಎಷ್ಟು ಚೆನ್ನಾಗಿದೆ. ನಿಮಿಷ, ಹೂವು ಕುಯ್ತೀನಿ ನೋಡಿ, ತಗೊಳ್ಳಿ.
ಚೆನ್ನಾಗಿದೆ.
ನೋಡ್ರಿ ಹೇಗೆ ಇಮಿಟೇಟ್ ಮಾಡ್ತಾರೆ.
ಅದೊಂದು.
ಇಷ್ಟು ದಿವಸ ಇಲ್ದಿರೋ ಬಿಸಿಲು ಇವತ್ತು ಬರ್ತೈತೆ ನೋಡಿ. ಆದರೆ ಕರೆಂಟ್ ಲೈಟ್ ಕಂಬ ಬಿದ್ದೋಯ್ದಾವೆ, ಕರೆಂಟ್ ಇಲ್ಲ 22. ಗೈಸ್, ಇಲ್ಲಿ ಅವಸ್ಥೆ ನೋಡಿ, ಲೈಟ್ ಕಂಬ ಬಿದ್ದಿರೋದ್ರಿಂದ ಈ ಥರ ವೈರ್ಗಳು ಬಿದ್ದೋಗಿದ್ದಾವೆ. ಮತ್ತೆ ಹೂವು ಸಿಕ್ಕಿಲ್ಲ ಅಂತ ಅದೇ ಸ್ಪಾಟಿಗೆ ಹೋಗ್ತಾಯಿದ್ದೀವಿ. ನಾವು ಇರೋದು ಮುಳ್ಳಂಗಿರಿ ಹತ್ರ ನೋಡಿ, ಈ ಕಡೆ ಮುಳ್ಳಂಗಿರಿಗೆ ಹೋಗೋದು ನಾವು. ಲೈಟ್ ಕಂಬ ಬಿದ್ದಿರೋದು ತೋರಿಸ್ತೀನಿ ತಡ್ರಿ. ನೋಡ್ರಿ, ನೀರು ಹರಿಯೋದೆಲ್ಲ ತೋರಿಸ್ತೀನಿ ಒಂದು ನಿಮಿಷ. ಇಟ್ಕೊಳ್ಳಿ, ವ್ಲಾಗ್ ಮಾಡಿ.
ನೋಡಿ ಗೈಸ್, ಮನೆಯಿಂದ.
ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೂವು ಕದಿಯಕ್ಕೆ ಹೋಗ್ತಿದ್ದೀವಿ ಗಾಯ್ಸ್. ಬರ್ರಿ, ವಿಡಿಯೋಗ್ರಾಫರ್ ಸರಿ ಇಲ್ಲ, ನಡೀರಿ. ನೋಡಿ, ಲೈಟ್ ಕಂಬ ಬಿದ್ದು 21 ದಿವಸ ಆಯಿತು ಕರೆಂಟ್ ಇಲ್ದಲೆ. ಹಿಂಗೆ ಇಲ್ಲಿ ಹೋಗ್ಬೇಕ ಬರ್ತೀವಿ, ಹಾಗೆ ನೋಡ್ತಾ ಇರಿ. Okay, bye. So ಹೂವಿಗೆ ಅಂತ ಮತ್ತು ಮುಳುಗಾಯಿಗೆ ಅಂತ ಬಂದ್ವಿ, ಹೂವು ನೋಡಿ ಏನೂ ಇಲ್ಲ. ಸೊ ವಾಪಸ್ ಹೋಗ್ತಿದ್ದೀವಿ, ಬರ್ರಿ ಹೋಗೋಣ. ಗೈಸ್, ಇಲ್ಲೆಲ್ಲ ನೀರು ಹರಿತಿದೆ ಅಂತ ಅದನ್ನು ನೋಡ್ಕೊ ಬರಕ್ಕೆ ಹೋಗ್ತಿದ್ದೀನಿ. ಇನ್ನು ನೋಡಿಲ್ಲ ತುಂಬ ದಿವಸದಿಂದ, ಸರಿಯಾಗಿ ಸೌಂಡ್ ಬರ್ತಿದೆ, ನೋಡ್ಕೊ ಬರಕ್ಕೆ ಹೋಗ್ತಿದ್ದೀನಿ. ಗೈಸ್ ನೋಡಿ, ನೀರು ಹೆಂಗೆ ಹರಿತಿದೆ.
ಈ ಕಡೆನೂ ಹರಿತಿದೆ, ತೋರಿಸ್ತೀನಿ ನೋಡಿ. ಸೊ ಕಾಫಿ ಸೀಸನ್ನು ಸ್ಟಾರ್ಟ್ ಆಗುತ್ತೆ ಇನ್ನೊಂದು 4-5 ತಿಂಗಳಲ್ಲಿ. ಸೌದೆ ಎಲ್ಲ ಕಡ್ದಿದ್ದಾರೆ. ಇದು ಟಿಂಬರ್ ಪೀಸ್ ಬಿದ್ದಿರೋದು, ಗಾಳಿ ಮರಕ್ಕೆ, ಗಾಳಿಗೆ ಮರ ಬಿದ್ದಿರೋದು ಇದೆಲ್ಲ. ಸೊ ಬನ್ನಿ ಹೋಗೋಣ ಮನೆಗೆ.
ಸ್ವಾಮೀಜಿಗೆ ಅಡ್ಬಿಡ ಅಣ್ಣಗೆ. ಮಕ್ಕಳಿಗೆ.
ಹಾಯ್ ಮಾಡೋದ್ಯಾ? ಹಾಯ್ ಏನು?
ಹಾಯ್ ಫ್ರೆಂಡ್ಸ್ ಅನ್ನ.
ಹಾಯ್ ಫ್ರೆಂಡ್ಸ್ ಅನ್ನೇ. ದಿಯ, ಇಲ್ಲಿ ನೋಡು, ಇಲ್ಲಿ ನೋಡು, ಹಾಯ್ ಮಾಡು. ಗೈಸ್, ಶ್ರಾವಣ ಸ್ಪೆಷಲ್ಲು ಎಂತ ಏನು ಮಾಡೋಕ್ಕೆ?
ಕಿಚಡಿ.
ಕಿಚಡಿ ಮತ್ತು
ಕಾಯಿ ರಸ.
ಕಾಯಿ ರಸ.
ಮುಂದೆ.
ಹಾಂ, ಮತ್ತೇನೇನು ಮಾಡ್ತೀರಾ?
Etcetera etcetera.
ಹಾಂ, ಅದನ್ನು ಮಾಡ್ತೀರಾ? ಸೊ ಅದಕ್ಕೋಸ್ಕರ ದಿಯಾ ಬಿಸಿ ಬಿಸಿ ಸುಡ್ತಿದೆ ಅದು.
ಅವ್ರು ಸುಟ್ಕೊಂಡು ತಡಿ ಗೊತ್ತಾಗುತ್ತೆ.
ಸುಟ್ಕೊಂಡ್ಮೇಲೆ ಗೊತ್ತಾಗುತ್ತೆ. ನಾನು ಎಣ್ಣೆ ಹಚ್ಕೊಂತಿದ್ದೆ ಸದ್ಯಕ್ಕೆ. ಓಕೆ, ಬಾಯ್.
ಯಾಕೆ ದಿಯಾ? ಡ್ಯಾನ್ಸ್ ಮಾಡು ಮಾಡು ಮಾಡು. ಕುಣಿ ಕುಣಿ.
ಎಂತ ಎಂತ ಹುಡುಗಿರಿದಾರೆ ನೋಡಿ ಇಲ್ಲಿ. ಒಬ್ರು ಕುಟ್ಟರು, ಒಬ್ರು ಕುಣಿಯರು. ಯಾವ್ದಕ್ಕೋ ಕುಣಿತಾಳೆ ಇವಳೊಬ್ಳು.
ಬಾನು.
ಹೋಯ್ತು.
ನಿನಗೆ ಇವಳು ತಡೀರಿ.
ಅದಕ್ಕೆ ದಿಯಾ ಅಂತ ಹೆಸರಿಡಬಾರ್ದು, ಡಿಂಗ್ ಡಾಂಗ್ ಅಂತ ಇಡ್ಬೇಕು.
ಈಗ ಮಾತಾಡು ಮಾವನ್.
ಏ ಅಮ್ಮೇಲವಾ? ಅಮ್ಮ ಅಮ್ಮ ಓ ದಿಯಾ ಅಮ್ಮೇಲ.
ನೋಡಿದ್ರೆ ಅವ್ರ ಅಮ್ಮ ಒಂದೇ. ನಮ್ಮನೆ.
ಮನೆ ಕೆಲಸ ಜೋರ.
ಬಾತ್ರೂಮ್.
ಇವ್ರು ನೋಡಿ, ಬರೀ ಅನ್ಯ ಅನ್ಯ ಅಂತಾಳೆ. Okay, bye guys. Shravana ಜೋರಾಗಿ ನಡೀತಿದೆ, ಚೆನ್ನಾಗಿ ಆಗ್ತಿದೆ ನೋಡ್ರಿ. ಇವ್ರು ಹಿಂಸೆ ಕೊಡೋದು ಬಿಡಿ.
ಹಲೋ.
ನೋಡಿ ಗೈಸ್, ಶ್ರಾವಣದ ಪ್ರಯುಕ್ತ ಮನ್ಸಾರೆ ಆಗಿ ಬೇಡ್ಕೊಂತಿದ್ದಾರೆ. ಸುಮ್ಮನೆ ಕಚ್ಚಬೇಕು ಅಂತ ಕಚ್ಚಿರೋದು ಇವಾಗ. ಆ್ಯಕ್ಚುಲಿ ಅಲ್ಲಿ ಊಟಕ್ಕೆಲ್ಲ ರೆಡಿ ಮಾಡಿ ಬಂದಿದ್ರು, ಅದನ್ನ ಬಿಟ್ಟು ಸಾಂಬ್ರಾಣಿ ಕಚ್ಚಕ್ಕೆ ಬಂದಿದ್ದಾರೆ. ಸಾಂಬ್ರಾಣಿ
ಹಾಯ್ ಫ್ರೆಂಡ್ಸ್ ಮಗರ.
ಹಂಗಾರೆ ಊಟ ಮಾಡ್ತಿಲ್ಲ. ಇವ್ರು ನೋಡಿ ಪೂಜಾರ್ ವಂಶದಾರ. ಗೈಸ್, ಇವಾಗಿನ್ನೂ ಹಬ್ಬದ ಊಟ ಆಗಿಲ್ಲ, ಮಧ್ಯಾಹ್ನದ ಊಟ ಆಯಿತು, ಪೂಜೆ ಎಲ್ಲ ಆಯಿತು, ವಿಭೂತಿ ಎಲ್ಲ ಹೊಳ್ಸೋಕೆ ನನ್ನೊಂದು. ಇವ್ರು ನೋಡಿ, ಏನು ಫೋರ್ಸ್ ಕೊಡೋದೇ ಕೊಡೋದು. ಸರಿ, ಆಮೇಲೆ ಸಿಗ್ತೀವಿ. ಗೈಸ್, ಹಬ್ಬಕ್ಕೆ ಪಾಯಸ ಮಾಡೋಣ ಅಂತೇಳಿ ಹೆಸರು ಬೇಳೆ ತರಕ್ಕೆ ಹೋಗ್ತಿದ್ದೆ. ಸೊ ಅಂಗಡಿಗೆ ಹೋಗ್ತಾ ಇದ್ದೀನಿ ಇವಾಗ, ಬಂದು ಸಿಗ್ತೀನಿ. ಎಲ್ಲ ಕೆಲಸ ಆಗಿಲ್ಲ ಇನ್ನು, ಬಟ್ಟೆ ತೊಳಿತಿದ್ದಾರೆ ಇವರು ಅತ್ತೆ ಅವರು. ನೋಡಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನೆಕ್ಸ್ಟ್ ಏನು ಕೆಲಸ ಮಾತಾಡು. ಏನು ಕೆಲಸ ಅತ್ತೆ? ಹಾಂ, ಏನು ಅಡುಗೆ ಮಾಡ್ತೀರಾ?
ಅಡುಗೆ. ಪಾಯಸ.
ಹಾಂ.
ಹೋಳಿಗೆ.
ಹಾಂ.
ಇದೆ.
ಏನಿದೆ?
ಹೋಳಿಗೆ ಐತೆ.
ಓಕೆ, ನೆಕ್ಸ್ಟ್ ಏನು ಮಾಡ್ತೀರಾ?
ಸಾಂಬಾರು.
ಹಾಂ, ಪಲಾವ್?
ಪಲಾವ್ ಬೆಳಗ್ಗೆಗೆ.
ಹಾಂ, ಯಾವ ಕಲರ್ ಪಲಾವ್ ಮಾಡ್ತೀರಾ? ಗ್ರೀನ್ ಕಲರ್ ಪಲಾವ್ ಮಾಡಿ.
ಗ್ರೀನ್ ಕಲರ್ ಪಲಾವ್ ಕರೆಂಟ್ ಬೇಕು.
ಹೌದಾ? ನಾನು ಜಡ್ಜ್ ಕೊಡ್ತೀನಿ.
ಬರ್ತೀನಿ.
ಹೌದಾ? ಆಯ್ತ್ವಾ, ಬಟ್ಟೆ ತೊಳೆದು ನೋಡಿ, ಇನ್ನು ಇಷ್ಟು ರಾಶಿ ಇದ್ದಾವೆ. ನಿನ್ನ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ದೀನಿ ನೋಡಿ, ಇವಳು ಸಖತ್ತಾಗಿ ಮೇಯ್ತಿದ್ದಾಳೆ. ಫಸ್ಟ್ ಇವಳು ಗಿಟಾರ್ ಆಯ್ತಾ? ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು ತಳಕ್ಕೆ ಕುಣಿದು ನಲಿದು ತಳಕ್ಕೆ ನಲಿದು ನಿನ್ನಂತೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. ಕ್ಯಾಮ್ರಾಮನ್ ಇವರೇ, ಕ್ಯಾಮ್ರಾಮನ್.
ಅನ್ನೋದು ಲೇಟ್ ಆಯ್ತು ಅದು. ಏನು?
ವಿಡಿಯೋ ಮಾಡ್ಬೇಕಲ್ಲ, ನಾಳೆ ಟಿವಿಲಿ ತೋರಿಸ್ತೀನಿ ನಿನ್ನ.
ಅವಳ
ಕುಣಿದ್ಯಾ? ಸಂತೋಷಕ್ಕೆ ಸಂತೋಷಕ್ಕೆ.
ಯಾರು ಬಂದಿಲ್ಲ ಅಂತ.
ಯಾರವ?
ಇದೇ ಹಾಡು ಬಾ. ಏನು ಮಾಡ್ತಿದ್ದೀರಾ?
ಪಾಯಸ ತಗೋ ತಗೋ ತಾಳಪ್ಪ ಬಂಗಾರಪ್ಪ.
ಪಾಯಸ ಮಾಡ್ತಿದ್ದಾರೆ, ತುಪ್ಪನೇ ಇಲ್ಲ. ಇದನ್ನೆಲ್ಲ ಕಟ್ ಮಾಡ್ತೀವಿ. ಝೂಮಲ್ಲಿ ನೋಡಿ ಮತ್ತೆ.
ಮತ್ತೆ ಝೂಮಲ್ಲಿ ನೋಡ್ರೆ ಚೆನ್ನಾಗಿಲ್ಲ.
ಇವ್ರು ನೋಡಿ, ಕುಸ್ಕುಲಿ ನೋಡಿ, ಕುಸ್ಕುಲಿ.
ದಿಯಾ ಇಲ್ಲೋಡವ, ಇಲ್ಲೋಡು. ವಾವ್, ತುಪ್ಪ, ಪಾಯಸ, ಹೋಳಿಗೆ ಎಲ್ಲ ದೀನ್ ಕೊಡೋಣ, ದೀನ್ ಕೊಡೋಣ.
ನೋಡ್ರಿ, ನಾವು ಕಾಣಿಸ್ತಿದ್ದೀವಿ.
ಓ, ಸಖತ್ತಾಗಿ ಕಾಣಿಸ್ತಾ ಇದೆ.
ಗೈಸ್, ಪಾಯಸ ಆಗಿದೆ ಇಷ್ಟು. ಇನ್ನು ಸ್ವಲ್ಪ ಬೇಯ್ದ್ರೆ ಅಂತ ಬೆಂದರೆ ಬೇಯ್ಬೇಕಂತೆ, ಬೆಂದರೆ ಪಾಯಸ ಆಗುತ್ತಂತೆ. ಸಾರಿ, ಏನು ಹಂಗೆ ಮಿಸ್ಟೇಕೇ ಮಾಡಲ್ಲ ಇವರೆಲ್ಲ. ಕಿಸ್ತ್ ಬಿಡ್ತಾರೆ ಹಂಗೆ ಇವರೆಲ್ಲ. ಪಾಯಸ ಹಾಕಿದೆ.
ಬೇಯ್ದ್ರೆ ಗೈಸ್, ಬೇಯ್ದ್ರೆ ಪಾಯಸ ಆಗುತ್ತೆ ಗೈಸ್.
ಏನ?
ನಾನಿಲ್ಲ ಅಂದರೆ ನಿಮ್ಮ ಮಾವ ಇರಲ್ಲ ಕಣೋ.
ಹಂಗೆ.
ನಾನಿಲ್ಲ ಅಂದರೆ ನಿಮ್ಮ ಮಾವ ಇರೋದೇ ಇಲ್ಲ ಈ ಭೂಮಿ ಮೇಲೆ.
ಹೌದಾ?
ನಿಮ್ಮ ಮಾವ ಇಲ್ಲ ಅಂದ್ರೂ ನಾನಿಲ್ಲ.
ಹೌದಾ?
ನಿಮ್ಮ ಮಾವ ಯಾವತ್ತಿರಲ್ಲ ಅವತ್ತೇ ನಾನು.
ನೀನು ಇರ್ತೀಯಾ?
ಇಲ್ಲ.
ಮತ್ತೆ ಎಲ್ಲಿಗೆ ಹೋಗ್ತೀಯಾ?
ಮಾವ ಎಲ್ಲ ಗೊತ್ತಲ್ಲಿ ನನಗೆ ನಿಮ್ಮ ಮಾವ.
ಸಿಕ್ಕಿ ಇದು ಫೋನ್ ಎತ್ತಿನಂತ.
ಗೈಸ್, ಇವತ್ತು ದೀರ್ನ ಟೌನಿಗೆ ಕರ್ಕೊ ಮೇಕಪ್ ಮಾಡ್ತಾಯಿದ್ದೀವಿ. ನೋಡ್ರಿ, ಅವಳು ಹೆಂಗೆ ಮಾಡ್ಸ್ಕೊಂತಾಳೆ. ಒಳ್ಳೆ ಹುಡುಗಿದೆಯಾ? ಹ್ಞೂ, ಕಪ್ಪಿಡೋದಂತ ಈಗ ಜೀವಂಗೆ. ಕೈ ಕಟ್ಟಿ.
ನೋಡಿ ಗಾಯ್ಸ್, ಇವನೇ ಮೇಕಪ್ ಮಾಡ್ತಾ ಇರೋನು.
ಮೇಕಪ್ ಅಲ್ಲ, ಮಗುಗೆ ದೃಷ್ಟಿ ಬೊಟ್ಟು.
ದಿನೇಶ್ ಮಾಮ.
ಫೋನ. ಎಲ್ಲಿಗೆ ಹೋಗ್ತಿದ್ದೀರಾ?
ಹಾಸ್ಪಿಟಲ್.
ಏನಕ್ಕೆ?
ಡೆಲಿವರಿ.
ಯಾರ್ದು?
ನಮ್ಮ ನಾನು.
ಹೌದಾ? ಇವತ್ತೇನು ಸ್ಪೆಷಲ್? ರಾತ್ರಿ ರಾತ್ರಿ ತಿಂದಿದ್ದೇನೂ ತೋರಿಸಿಲ್ಲ ನಾವು. ಹಂಗೆ ವ್ಲಾಗ್ನೇ ಮರ್ತಿದ್ವಿ, ಚಾರ್ಜ್ ಇರಲಿಲ್ಲ.
ಅವ್ರ ಮನೆಯವರೇ.
ತಿಂಡಿ ತರಕ್ ಹೋಗಿದ್ದೆ ಗೈಸ್.
ರಮ್ಯಾ ಆಸ್ಪತ್ರೆ ಕರ್ಕೊ ಹೋಗ್ತೀನಿ ಅಂದಿತ್ತೆ ಮಗಳನ್ನ ಇಲ್ಲಡ ಇಲ್ಲಿ ಕರ್ಕೊಂಡು ನಾಲ್ಗೆ ಮಾಡುತ್ತೆ ಅಲ್ಲ ಹಿಂಗೆ ಹೇಳು. ಆಮೇಲೆ ಅಮ್ಮ ನೆನ್ನೆ ಡ್ಯಾನ್ಸ್ ಹೆಂಗೆ ಮಾಡಿರು ಹಿಂಗೆ ಹೇಳು. ದೂರಕ್ಕೆ ಹೋಗು. ಹಾಂ ಹಂಗ. ಅಯ್ಯೋ
ಸರಿ ಇಲ್ಲ ಕಣಕ್ಕ.
ಎಲ್ಲ ಮಕ್ಕಳ.